Praise the Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೆರಡನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿನ್ನ ದ್ರೋಹಗಳನ್ನು ಮಂಜಿನಂತೆ ಪರಿಹರಿಸಿದ್ದೇನೆ ಎಂದು ವಚನವು ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಮಗನೇ ಮಗಳೇ, ಮಂಜಿನಂತೆ ನಿನ್ನ ಪಾಪವನ್ನು, ನಿನ್ನ ದ್ರೋಹವನ್ನು, ನಿನ್ನ ದೋಷವನ್ನು ನಾನೇನು ಮಾಡಿದ್ದೇನೆ, ಪರಿಹರಿಸಿದ್ದೇನೆ ಎಂದು ಕರ್ತನ ಆತ್ಮನು ನಮ್ಮೊಟ್ಟಿಗೆ ಇವತ್ತು ಮಾತನಾಡುವವನಾಗಿದ್ದಾನೆ. ಮಂಜು ಅದು ಬ ಬಂದು ಇರುವಾಗ ಬಿಸಿಲು ಯಾವ ರೀತಿಯಾಗಿ ಅದ್ರ ಮೇಲೆ ಬರ್ತದೋ ಆ ಮಂಜು ಏನಾಗ್ತದೆ, ಹೊರಟು ಹೋಗಿ ಬಿಡ್ತದೆ. ಅದೇ ಪ್ರಕಾರವೇ ಮಂಜಿನಂತೆ ಇರುವಂತಹ ನಮ್ಮ ದೋಷಗಳು, ಪಾಪದ ಕಾರ್ಯಗಳು ಆತನು ಯಾವ ರೀತಿಯಾಗಿ ತೆಗೆದಾಕ್ತಾನಂತೆ, ಮಂಜಿನಂತೆ ಆತನು ಏನು ಮಾಡುವವನಾಗಿದ್ದಾನೆ, ತೆಗೆದಾಕುವವನಾಗಿದ್ದಾನೆ. ದೇವರೇ, ನಿನ್ನ ವಿರುದ್ಧವಾಗಿ ನಾನು ಈ ರೀತಿಯಾದ ಒಂದು ದೋಷವನ್ನು ಮಾಡಿದೆನು. ಕರ್ತನೇ, ನಿನ್ನ ವಿರೋಧವಾಗಿ ನನ್ನ ತಪ್ಪುಗಳನ್ನು ನಾನು ಮಾಡಿದೆನು ಸ್ವಾಮಿ, ನನ್ನ ತಪ್ಪುಗಳು ನೀವು ಕ್ಷಮಿಸ್ರಿ, ನನ್ನ ದೋಷಗಳು ನೀವು ಮನ್ನಿಸ್ರಿ, ನನ್ನ ಅಪರಾಧಗಳು ನೀವು ಮನ್ನಿಸ್ರಿ ಎಂದು ಹೇಳುವಾಗ ಕರ್ತನ ಆತ್ಮನು ನಮ್ಮ ಜೀವಿತದಲ್ಲಿ ಆತನು ಕ್ರಿಯೆಯನ್ನು ಮಾಡಿ ಮಂಜಿನಂತೆ ನಮ್ಮ ದೋಷಗಳನ್ನು, ನಮ್ಮ ಪಾಪಗಳನ್ನು, ನಮ್ಮ ಅಪರಾಧಗಳನ್ನು ನಮ್ಮಿಂದ ಆತನು ಏನು ಮಾಡುವವನಾಗಿದ್ದಾನೆ, ತೆಗೆದು ಬಿಡುವವನಾಗಿದ್ದಾನೆ. ಅವುಗಳನ್ನ ಏನು ಮಾಡಬೇಕು, ಕರ್ತನ ಸನ್ನಿಧಾನದಲ್ಲಿ ಇಡಬೇಕು. ದೇವರೇ, ನಿನ್ನ ವಿರುದ್ಧವಾಗಿ ದೋಷವನ್ನು ಮಾಡಿದೆ, ಈ ದೋಷವನ್ನು ಮಂಜಿನಂತೆ ನೀನು ಪರಿಹರಿಸಿ ಬಿಡು ಸ್ವಾಮಿ. ದೇವರೇ, ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಅಷ್ಟು ದೂರ ನನ್ನ ಪಾಪವನ್ನು ನೀನು ತೆಗೆದಾಕು ಸ್ವಾಮಿ ಎಂದು ಹೇಳುವಾಗ ಆತನು ಅಷ್ಟು ದೂರ ನಮ್ಮ ಪಾಪಗಳನ್ನು ತೆಗೆದಾಕುವವನಾಗಿದ್ದಾನೆ, ಮಂಜಿನಂತೆ ಪರಿಹರಿಸಿ ಬಿಡುವವನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನಿಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವಂತಹ ಜನಗಳನ್ನು ನೀವು ಸಂಧಿಸ್ರಿ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ಮಂಜಿನಂತೆ ಅವರ ದ್ರೋಹಗಳನ್ನು, ದೋಷಗಳನ್ನು ನೀನು ಪರಿಹರಿಸಿ ಬಿಡುವುದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.